ಹಾಯ್ ಗೈಸ್, ಇವತ್ತಿನ ಪ್ರೀ ಮಾರ್ಕೆಟ್ನಲ್ಲಿ ಸಪ್ಲೈ ಝೋನ್ ಇಂದ ಪ್ರೈಸ್ ರಿಜೆಕ್ಷನ್ ಆಗಿ ಬರುತ್ತೆ ಅಂತ ಕೂಡ ಅಪ್ಡೇಟ್ ಮಾಡಿದ್ವಿ ಇವತ್ತು. ಸೊ ಯಾವ ತರ ರಿಜೆಕ್ಷನ್ ಆಗಿ ಬಂದಿದೆ ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ. 55,700 ಇಂದ ಪ್ರೈಸ್ ಏನಾಗಿದೆ, ರಿಜೆಕ್ಷನ್ ಆಗಿ ಸೆಲ್ಲಿಂಗ್ ನ ಕ್ರಿಯೇಟ್ ಮಾಡ್ಕೊಂಡು ಬಂದಿದ್ದಾರೆ. ಓಕೆನಾ? ಸೊ 100% ಡೇಟಾನ ಕೊಟ್ಬಿಟ್ಟಿದ್ವಿ ಪ್ರೀ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ. 55,700 ಇಂದ ಡಿಮ್ಯಾಂಡ್ ಝೋನ್ ವರೆಗೂ ಕೂಡ ಬರುತ್ತೆ ಅಂತ ಕೂಡ ಪ್ರೀ ಮಾರ್ಕೆಟ್ ಅಲ್ಲಿ ಅಪ್ಡೇಟ್ ಮಾಡಿಬಿಟ್ಟಿದ್ವಿ. ಆಲ್ಮೋಸ್ಟ್ 700 ಪಾಯಿಂಟ್ಸ್ ರ್ಯಾಲಿ ಕೊಟ್ಟಿದೆ ಇವತ್ತು. ಓಕೆನಾ? 700 ಪಾಯಿಂಟ್ಸ್ ಸೆಲ್ಲಿಂಗ್ ಸೈಡ್ ಬಂದಿದೆ. ಓಕೆ, ಸೊ ಆರಾಮಾಗಿ ಟ್ರೇಡ್ ಮಾಡ್ಬೋದಾಗಿತ್ತು ಇವತ್ತು ಪ್ರೀ ಮಾರ್ಕೆಟ್ ಅನಾಲಿಸಿಸ್ ನ ನೋಡಿಕೊಂಡು 100% ಎಲ್ಲರೂ ಮಾಡ್ಬೋದಾಗಿತ್ತು. ಓಕೆ, ಸೊ ಅನಾಲಿಸಿಸ್ ಮೇಲೆ ಟ್ರಸ್ಟ್ ಮಾಡಿ, 100% ವರ್ಕ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಟ್ರೇಡಿಂಗ್ ಅಲ್ಲಿ ಮೊಮೆಂಟಮ್ ನ ಚೇಸ್ ಮಾಡೋದು, ಎಮೋಷನಲಿ ಬೈ ಮಾಡೋದು, ಇದೆಲ್ಲ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಹೋಗಬೇಡಿ ನಮ್ಮ ರಿಟೇಲ್ ಪೀಪಲ್. ಓಕೆನಾ? ಸೊ ಇನ್ಸ್ಟಿಟ್ಯೂಷನಲ್ ಎಂಟ್ರಿ ಕೊಡುವಂತ ಜಾಗಗಳನ್ನ ತಿಳ್ಕೊಳ್ಳಿ. ಅದೇ ತರ ಅವ್ರು ಹೇಗೆ ಎಂಟ್ರಿ ಆಗ್ತಾರೆ, ನಾವು ಕೂಡ ಎಂಟ್ರಿ ಆದ್ವಿ ಅಂದ್ರೆ 100% ದುಡ್ಡು ಸಿಗುತ್ತೆ ಮಾರ್ಕೆಟ್ನಲ್ಲಿ. ಓಕೆನಾ? ಸೊ ಆರಾಮಾಗಿ ಫಾಲೋ ಮಾಡಿ. ಅದನ್ನ ಏನ್ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ ನಾನೆಲ್ಲ ಫಾಲೋ ಮಾಡಿ, 100% ಪ್ರಾಫಿಟೇಬಲ್ ಟ್ರೇಡರ್ ಆಗ್ತೀರಾ. ಬಟ್ ಬ್ಯಾಂಕ್ ನಿಫ್ಟಿಯಲ್ಲಿ 100% ಡೇಟಾನ ನಾವು ಕೊಡ್ತಾ ಇದೀವಿ. ಸೊ ಫಾಲೋ ಮಾಡಿ, 100% ವರ್ಕ್ ಆಗುತ್ತೆ. ಇದೇ ಸಂಡೇ ನಮ್ದು ವರ್ಕ್ಶಾಪ್ ಅನ್ನ ಕಂಡಕ್ಟ್ ಮಾಡ್ತಾ ಇದೀವಿ. ಅಟೆಂಡ್ ಆಗಿ ಪ್ರತಿಯೊಬ್ಬರು ಇದ್ರ ಬಗ್ಗೆ ಡೆಪ್ತ್ ಆಗಿ ಅನಾಲಿಸಿಸ್ ನ ನಿಮ್ಗೆ ಹೇಗೆ ಮಾಡ್ಬೇಕಂತ ಹೇಳಿ ತಿಳಿಸ್ಕೊಡ್ತೀವಿ. Thank you so much, ಎಲ್ಲರಿಗೂ ಧನ್ಯವಾದಗಳು.